ಮರುದಿನ ಬೆಳಗ್ಗೆ ಬೇಗನೆ ಎದ್ದ ಸೀತಾ ಇನ್ನು ಮಲಗಿರುವ ಗೆಳತಿಯ ಕಂಡು, ಹೇಳು ಪೂಜಾ, ಕಾಲೇಜ್ಗೆ ಲೇಟ್ ಆಗುತ್ತೆ ಎಂದು ಎಬ್ಬಿಸಿದಳು. ಸೀತಾ, ಯಾಕೋ ಸುಸ್ತಾಗಿದೆ ಕಣೆ ಎಂದು ಮಗಲು ಬದಲಿಸಿದ ಗೆಳತಿಯ ಹಣೆ ಮುಟ್ಟಿ ನೋಡಿ, ನಿನ್ನೆ ತಾನೇ ಹುಷಾರಾಗಿದ್ದೆ, ಏನಾಯಿತು ಎಂದ ಗೆಳತಿಗೆ, ಏನೂ ಆಗಿಲ್ಲ, ಇನ್ನೂ ಸ್ವಲ್ಪ ಹೊತ್ತು ಮಲಗ್ತೀನಿ ಎಂದು ಮಲಗಿದ ಪೂಜಾ ಅರ್ಧ ಗಂಟೆಯ ನಂತರ ಎದ್ದು ತಯಾರಾದಳು. ಕಾಲೇಜ್ನಲ್ಲೂ ಸುಸ್ತು ಎನ್ನುತ್ತಿದ್ದ ಪೂಜಾ ಹಾಸ್ಟೆಲ್ಗೆ ಬಂದ ತಕ್ಷಣ ಒದ್ದು ಮಲಗಿಬಿಟ್ಟಳು. ಅವಳಿಗೆ ಜ್ವರ ಬರುವ ಲಕ್ಷಣಗಳು ಇದ್ದಿದ್ದರಿಂದ ರಾತ್ರಿ ತಾನೇ ಊಟ ಮಾಡಿಸಿ ತನ್ನ ಬಳಿ ಇದ್ದ ಜ್ವರದ ಮಾತ್ರೆ ಕೊಟ್ಟಿದ್ದಳು ಸೀತಾ. ಮರುದಿನ ಜ್ವರ ಕಡಿಮೆ ಆಗುತ್ತದೆ ಎಂದುಕೊಂಡಿದ್ದಳು. ಮರುದಿನ ಜ್ವರ ಇರದೇ ಇದ್ದರೂ ಸುಸ್ತು ಕಡಿಮೆಯಾಗಿರಲಿಲ್ಲ. ನೀನು ಮಲ್ಕೋ ಪೂಜಾ, ಕಾಲೇಜ್ ಮುಗಿಸಿ ಬರುವಾಗ ಟ್ಯಾಬ್ಲೆಟ್ ತಗೊಂಡು ಬರ್ತೀನಿ ಎಂದಳು ಸೀತಾ. ಮಾತ್ರೆಗಳು ನಿನ್ನೆ ರಾತ್ರಿ ಖಾಲಿಯಾಗಿದ್ದವು ಮತ್ತು ಅವತ್ತು ಮಧ್ಯಾಹ್ನದ ತನಕ ಮಾತ್ರ ಕ್ಲಾಸ್ಗಳು ಇದ್ದಿದ್ದರಿಂದ ತಾನೇ ಹೋಗಿ ಬರುವುದಾಗಿ ಹೇಳಿದ್ದಳು. ಒಬ್ಬಳೇ ಹೋಗ್ತೀಯಾ, ಹುಷಾರು ಎಂದು ಮಲಗಿದ್ದಲ್ಲಿಂದಲೇ ನುಡಿದಳು ಪೂಜಾ. ಸಿಟಿಯಿಂದ ಹೊರಭಾಗದಲ್ಲಿದ್ದು ಕಾಲೇಜ್. ಸಿಟಿಗೆ ಒಬ್ಬಳೇ ಹೋಗುತ್ತಾಳೆ ಎನ್ನುವುದೇ ಆಶ್ಚರ್ಯ ಅವಳಿಗೆ. ಎಂದಿಗೂ ಒಬ್ಬಳೇ ಓಡಾಡಿದವಳಲ್ಲ ಸೀತಾ. ಅವಳ ಮಾತಿಗೆ ತಲೆ ಆಡಿಸಿ ಹುಷಾರು ಎಂದು ಕಾಲೇಜಿಗೆ ಬಂದವಳು ಕ್ಲಾಸ್ಗಳಿಗೆಲ್ಲ ಮುಗಿದ ಮೇಲೆ ಟ್ಯಾಬ್ಲೆಟ್ ತರಲು ಹೊರಟಳು. ಸ್ವಲ್ಪ ದೂರ ಆಟೋದಲ್ಲಿ ಬಂದವಳು ಆಟೋ ಇಳಿದ ನಂತರ ಇನ್ನೊಂದು ಬದಿಗೆ ಬರುವ ಮೆಡಿಕಲ್ ಶಾಪ್ ನೋಡಿ ರಸ್ತೆ ದಾಟಲು ನಿಂತಳು. ಅದೇ ಸಮಯಕ್ಕೆ ಸರಿಯಾಗಿ ಮನೆಯಿಂದ ಫೋನ್ ಬಂದಿತು. ಅರೆ ಅಪ್ಪ ಯಾಕೆ ಈಗ ಕಾಲ್ ಮಾಡ್ತಾ ಇದ್ದಾರೆ ಎಂದುಕೊಂಡು ಕರೆ ಸ್ವೀಕರಿಸಿದ ಅವಳಿಗೆ ಕೇಳಿದ್ದು ತಂಗಿ ಸೌಜನ್ಯಾಳ ಧ್ವನಿ. ಏಳು ಬಂಗಾರಿ, ಏನು ಈಗ ಕಾಲ್ ಮಾಡಿದ್ಯಾ ಎಂದು ತಂಗಿಯೊಂದಿಗೆ ಮಾತನಾಡುತ್ತಲೇ ರಸ್ತೆ ದಾಟುತ್ತಿದ್ದಳು. ಅಪ್ಪ ಫೋನ್ ಬಿಟ್ಟು ತೋಟಕ್ಕೆ ಹೋಗಿದ್ದಾರೆ, ಅದಕ್ಕೆ ಮಾಡಿದೆ ಎಂದು ಹೇಳುತ್ತಿದ್ದ ತಂಗಿಯ ಮಾತು ಕೇಳುತ್ತಾ ರಸ್ತೆ ದಾಟುತ್ತಿದ್ದ ಹುಡುಗಿಗೆ ಅತ್ತ ಕಡೆಯಿಂದ ಬರುತ್ತಿದ್ದ ಕಾರ್ನ ಮೇಲೆ ಗಮನವಿಲ್ಲ. ಮಾತನಾಡುತ್ತಾ ಬರುತ್ತಿದ್ದವಳನ್ನು ಒಮ್ಮೆಲೆ ಯಾರೋ ಕೈ ಹಿಡಿದು ಎಳೆದರು. ಎಳೆದ ರಭಸಕ್ಕೆ ಅವರ ಎದೆಯ ಮೇಲೆ ತಲೆ ಇಟ್ಟು ನಿಂತಳು ಸೀತಾ. ತಕ್ಷಣವೇ ಕೂದಲೆಳೆ ಅಂತರದಲ್ಲಿ ಕಾರು ಒಂದು ಸರಿದು ಹೋಯಿತು. ಭಯಕ್ಕೆ ಕಣ್ಣು ಮುಚ್ಚಿ ನಿಂತವಳು ಹಲೋ ಅಕ್ಕ ಎಂದು ಕರೆಯ ತಂಗಿಯ ಧ್ವನಿಗೆ ಇಹಕ್ಕೆ ಮರಳಿದಳು. ತಲೆ ಎತ್ತಿ ನೋಡಿದವಳಿಗೆ ಕಂಡಿದ್ದು ರಾಘವ. ತಾನು ಅವನ ಎದೆಗೊರಗಿ ನಿಂತಿದ್ದು ಅರಿವಾದ ತಕ್ಷಣವೇ ನಾಚಿಕೆಯಿಂದ ದೂರ ಸರಿದಳು. ಫೋನ್ ಕಡೆ ನೋಡಿದರೆ ಅದಾಗಲೇ ಕಡಿತಗೊಂಡಿತ್ತು. ಏನ್ರಿ ನೀವು ರೋಡ್ ಕ್ರಾಸ್ ಮಾಡುವಾಗ ಮೊಬೈಲ್ ಯೂಸ್ ಮಾಡಬಾರ್ದು ಅಂತ ಗೊತ್ತಿಲ್ವಾ? ಒಂದು ನಿಮಿಷ ಲೇಟಾಗಿದ್ದರೂ ಏನಾಗ್ತಿತ್ತು ಗೊತ್ತಾ? ಗದರುವ ಧ್ವನಿಯಲ್ಲಿ ಹೇಳುತ್ತಿದ್ದವನು ಅವಳ ಕೈ ಬಿಟ್ಟಿರಲಿಲ್ಲ. ಅದು I am sorry, ಗೊತ್ತಾಗಲಿಲ್ಲ ಮೆಲ್ಲಗೆ ಹೇಳಿದಳು. ಭಯಕ್ಕೆ ಮಾತೇ ಹೊರಡುತ್ತಿಲ್ಲ ಹುಡುಗಿಗೆ. ನನಗೆ ಸಾರಿ ಹೇಳಿದರೆ ಏನು ಪ್ರಯೋಜನ? ಇನ್ಮೇಲೆ ಹುಷಾರಾಗಿರಿ, ಈಗ ನಾನು ನೋಡಿದ್ದಕ್ಕೆ ಸರಿ ಹೋಯಿತು, ಇಲ್ಲ ಅಂದಿದ್ರೆ ಎಂದು ಹೇಳುತ್ತಿದ್ದವ ನನ್ನೇ ಮುಖ ಸಣ್ಣದು ಮಾಡಿ ನೋಡಿದಳು. ಅವಳು ರೋಡ್ ಕ್ರಾಸ್ ಮಾಡುವಾಗ ಎಚ್ಚರದಿಂದಲೇ ಇರುತ್ತಾಳೆ. ಇಂದು ವಾಹನಗಳು ಕಡಿಮೆ ಇದ್ದಿದ್ದರಿಂದ ಮತ್ತು ತಂಗಿಯ ಜೊತೆ ಮಾತನಾಡುತ್ತಿದ್ದ ಖುಷಿಯಲ್ಲಿ ಎಡವಟ್ಟಾಗಿತ್ತು.
ಅಲ್ಲಿ ಜೆರಾಕ್ಸ್ ಅಂಗಡಿಯಲ್ಲಿದ್ದ ರಾಘವನಿಗೆ ಅವಳು ಬರುತ್ತಿರುವುದು ಕಂಡಿತು. ಮೊನ್ನೆ ಆಫೀಸ್ನಲ್ಲಿ ಪೆನ್ನು ಕೊಟ್ಟಿದ್ದು ಇವರೇ ಅಲ್ವಾ, ಫಸ್ಟ್ ಇಯರ್ ಅನಿಸುತ್ತೆ ಎಂದು ನೋಡುತ್ತಿರುವಾಗಲೇ ಕಾರ್ ಕಂಡಿತ್ತು. ತಕ್ಷಣ ಓಡಿ ಬಂದು ಅವಳನ್ನು ಪಕ್ಕಕ್ಕೆ ಎಳೆದುಕೊಂಡಿದ್ದನು. ಇರಲಿ ಬಿಡಿ, ನಿಮಗೆ ಏನೂ ಆಗಿಲ್ಲ ತಾನೆ ಎಂದು ಕಾಳಜಿಯಿಂದ ಕೇಳಿದವನಿಗೆ ಹಿಡಿದಿರುವ ಅವಳ ಕೈ ಬಿಡುವ ಯೋಚನೆ ಬಂದಿರಲಿಲ್ಲ. ಹಾಂ, ಏನೂ ಆಗಿಲ್ಲ ಎಂದವಳು ಅವನು ಕೈ ಹಿಡಿದಿದ್ದನ್ನು ನೋಡಿದಳು. ಅವಳ ನೋಟ ಅರ್ಥೈಸಿಕೊಂಡು ಅವಳ ಕೈ ಬಿಟ್ಟು, ನಮ್ಮ ಕಾಲೇಜ್ ಅಲ್ವಾ, ಫಸ್ಟ್ ಇಯರ್ ಎಂದು ಗೊತ್ತಿದ್ದು ಪ್ರಶ್ನಿಸಿದನು. ಹೌದು ಎಂದು ಉತ್ತರಿಸಿದಳು. ಅಷ್ಟರಲ್ಲಿ ಅಲ್ಲಿಗೆ ಬಂದರು ಅವನ ಗೆಳೆಯರು. ಏನಾಯಿತು ಮಗ ಎಂದು ಕೇಳಿದವರಿಗೆ ಏನಿಲ್ಲ ಅದು ಎಂದು ವಿಷಯ ವಿವರಿಸಿದನು. ಮೊನ್ನೆ ಕಾಲೇಜಿನಲ್ಲಿ ನೋಡಿದ್ದು ನಿಮ್ಮನ್ನು, ನೀವೇ ನಿಲ್ಲಿ ಎಂದು ಪ್ರಶ್ನಿಸಿದವನು ರಾಘವನ ಗೆಳೆಯ ಪ್ರಜ್ವಲ್. ಅದು ಮೆಡಿಕಲ್ ಶಾಪ್ಗೆ ಬಂದಿದ್ದೆ ಎಂದವಳನ್ನು ಕಂಡು, ಹುಷಾರಾಗಿ ಇದ್ದೀರಲ್ಲ ಸಿಸ್ಟರ್, ನಿಮಗೆ ಏನಕ್ಕೆ ಟ್ಯಾಬ್ಲೆಟ್ ತಲೆ ಕೆರೆಯುತ್ತಾ ಕೇಳಿದನು ಸುಂದರ್. ಅಪ್ಪ ತಂದೆ, ನೀನೋ ನಿನ್ನ ಲಾಜಿಕ್ಕೋ, ಹುಷಾರಿಲ್ಲದೆ ಇರೋರು ಯಾರಾದರೂ ಮೆಡಿಕಲ್ ಶಾಪ್ಗೆ ಬರ್ತಾರಾ ಏನೋ, ಮುಚ್ಚು ಬಾಯಿ ಎಂದು ಅವನಿಗೆ ಕೈ ಮುಗಿದನು ಧರ್ಮ. ಅವರ ಮಾತುಗಳನ್ನು ಕೇಳುತ್ತಾ ಉಳಿದವರು ನಗುತ್ತಾ ನಿಂತರು. ತನ್ನ ಪುಟ್ಟ ಕಣ್ಣುಗಳನ್ನು ಪಟಪಟ ಬಡಿಯುತ್ತಾ ನಿಂತಿದ್ದ ಸೀತಾಳನ್ನು ನೋಡಿದನು ರಾಘವ್. ಮಧ್ಯಾಹ್ನದ ಬಿಸಿಲಿನ ಪ್ರಭಾವದಿಂದ ಅವಳ ಮುಖ ಕೆಂಪಾಗಿತ್ತು. ಅವಳು ಹಾಕಿದ್ದ ಗುಲಾಬಿ ಬಣ್ಣದ ಚೂಡಿದಾರ್ಗೂ ಅವಳ ಮುಖಕ್ಕೂ ವ್ಯತ್ಯಾಸವೇ ಇರಲಿಲ್ಲ. ತನ್ನ ಉದ್ದ ಕೂದಲನ್ನು ಒಪ್ಪವಾಗಿ ಹೆಣೆದು ಜಡೆ ಹಾಕಿ ಎಡಭುಜದ ಮೇಲಿಂದ ಮುಂದೆ ಹಾಕಿದಳು. ಹಣೆಯ ಮೇಲೆ ಇಟ್ಟಿದ್ದ ಅರಳಿನ ಬಿಂದಿ ಮತ್ತು ಮೂಗಿಗೆ ಹಾಕಿರುವ ಕಂಡು ಕಾಣದಂಥ ಮೂಗುಬಟ್ಟು ಸೂರ್ಯನ ಬೆಳಕಿಗೆ ಹೊಳೆಯುತ್ತಿದ್ದವು. ಕೋಲು ಮುಖದ ಚೆಲುವೆ ಅವಳು. ಕಿರುನಗೆ ಸೂಸುತ್ತಿರುವ ಪುಟ್ಟ ತುಟಿಗಳ ರಂಗು ಗುಲಾಬಿಯಿಂದ ಎರವಲು ಪಡೆದಂತಿತ್ತು. ಒಂದು ಕೈಯಲ್ಲಿ ಮೊಬೈಲ್ ಹಿಡಿದು ಇನ್ನೊಂದು ಕೈಯಿಂದ ಹಣೆ ಮೇಲೆ ಹಾರಾಡುತ್ತಿರುವ ಮುಂಗುರುಳನ್ನು ಹಿಂದೆ ಸರಿಸುವ ಪ್ರಯತ್ನ ಮಾಡುತ್ತಿದ್ದಳು. ಪಿಳಿಪಿಳಿ ಕಣ್ಣು ಬಿಡುತ್ತಾ ಮೂರು ಜನರ ಮಾತುಗಳನ್ನು ಆಲಿಸುತ್ತಾ ನಿಂತವಳ ಮುಖದಲ್ಲಿ ಕಣ್ಣುಗಳೇ ಹೆಚ್ಚು ಆಕರ್ಷಕ. ಅವಳನ್ನು ನೋಡುತ್ತಿದ್ದವನ ದೃಷ್ಟಿ ಅವಳ ID ಕಾರ್ಡ್ನತ್ತ ಸರಿಯಿತು. ಸೀತಾ ಎಂದು ಇದ್ದ ಅವಳ ಹೆಸರನ್ನು ಓದಿ ಸೀತಾ, ನೈಸ್ ಬ್ಯೂಟಿಫುಲ್ ನೇಮ್ ಎಂದುಕೊಂಡವನು ಅಷ್ಟರಲ್ಲಿ ನಿಮ್ಮ ಹೆಸರೇನು ಸಿಸ್ಟರ್ ಎಂದು ಧರ್ಮ ಕೇಳಿದನು. ಹುಡುಗರ ಜೊತೆ ನಿಂತಿದ್ದರಿಂದ ಮುಜುಗರಕ್ಕೆ ಒಳಗಾಗಿದ್ದವಳು ಅವನು ಸಿಸ್ಟರ್ ಎಂದಿದ್ದನ್ನು ಕೇಳಿ ನೈಸ್ ನೇಮ್ ಎಂದು ಹೇಳುತ್ತಿದ್ದ ರಾಘವ್ ಮತ್ತೆ ತಡೆದು, ಹುಡುಗಿ ಹೆಸರು ಹೇಳಿದ ತಕ್ಷಣ ಎಲ್ಲ ಹುಡುಗರು ಹೇಳೋ ಕಾಮನ್ ಡೈಲಾಗ್ ಅಂದುಕೊಳ್ಳುತ್ತಾಳೆ ಎಂದುಕೊಂಡು ಸುಮ್ಮನಾದನು. ನನ್ನ ಹೆಸರು ಧರ್ಮ ಎಂದು ಎಲ್ಲರನ್ನೂ ಪರಿಚಯಿಸಿದ ಧರ್ಮ ಮುಂದುವರೆದು, ಇವನು ರಾಘವ್, ರಾಘು ಗೊತ್ತಿರಬೇಕಲ್ಲ, ತುಂಬ ಫೇಮಸ್ ಎಂದನು. ಅವನ ಮಾತಿಗೆ ಸುಮ್ಮನೆ ಮುಗುಳ್ನಕ್ಕಳು. ನಾವು ನಿಮ್ಮ ಬ್ರಾಂಚೆ, I think ನೀವು ಫ್ರೆಷರ್ಸ್ ಡೇಗೆ ದಿನ ಬಂದಿರಲಿಲ್ಲ ಅನಿಸುತ್ತೆ ಅನುಮಾನಿಸುತ್ತಾ ಕೇಳಿದನು ಧರ್ಮ. ಅವನ ಮಾತಿಗೆ ಹೌದೆಂದು ತಲೆಯಾಡಿಸಿದವಳ ಕಂಡು, ರಾಗಿಂಗ್ ಮಾಡ್ತಾರೆ ಅಂತ ಬಂದಿರಲಿಲ್ವಾ ಎಂದು ಮತ್ತೊಬ್ಬ ಕೇಳಿದರೆ ಎಲ್ಲರೂ ಸುಮ್ಮನೆ ನಿಂತಿದ್ದರು. ಯಾವಾಗ ಇಲ್ಲಿಂದ ಹೋಗ್ತೀನೋ ಎಂದು ಮುಜುಗರದಿಂದ ಚಡಪಡಿಸುತ್ತಿದ್ದಳು ಸೀತಾ. ಅವಳ ಮುಜುಗರ ಅರ್ಥ ಮಾಡಿಕೊಂಡ ರಾಘವ್, ಯಾವ ಟ್ಯಾಬ್ಲೆಟ್ ಬೇಕೋ ಹೇಳಿ ತರ್ತಾನೆ ಎಂದು ಪ್ರಜ್ವಲ್ ಕಡೆ ತೋರಿಸಿದನು. ಅದು ಜ್ವರಕ್ಕೆ ಎಂದವಳ ಕಂಡು ಯಾರಿಗೆ ಎಂದು ಪ್ರಶ್ನಿಸಿದನು.
ನನ್ನ ಫ್ರೆಂಡಿಗೆ ಎಂದಿದ್ದೇ ತಡ. ಮೊನ್ನೆ ತಾನೇ ಎಲ್ಲರಿಗೂ ಬೈಕೊಂಡು ಓಡಾಡ್ತಾ ಇದ್ದಳು, ಈಗ ಜ್ವರ ಬಂದಿದೆ ಎಂದು ಪೂಜಾಳನ್ನು ನೆನಪಿಸಿಕೊಂಡು ಗೊಣಗುತ್ತಲೇ ಮೆಡಿಕಲ್ ಶಾಪ್ಗೆ ಹೋದನು ಪ್ರಜ್ವಲ್. ಅವನ ಗೊಣಗುವಿಕೆ ಕೇಳಿ ರಾಘವ್ ಮುಗುಳ್ನಕ್ಕರೆ, ಪೂಜಾ ಬರೀ ಇಂಥವೇ ಕಣೆ ನೀನು ಮಾಡುವುದು ಎಂದು ಮನದಲ್ಲಿ ನುಡಿದಳು ಸೀತಾ. ಮಧ್ಯಾಹ್ನ ಕ್ಲಾಸ್ ಇಲ್ಲವ ಇವತ್ತು? ಕೇಳಿದನು ರಾಘವ್. ಪ್ರಜ್ವಲ್ ಮೆಡಿಕಲ್ ಶಾಪ್ಗೆ ಹೋದರೆ ಇನ್ನುಳಿದ ಫ್ರೆಂಡ್ಸ್ ಜೆರಾಕ್ಸ್ಗೆ ಹೋದರು. ಉಳಿದಿದ್ದು ಇವರಿಬ್ಬರೇ. ಸೀತಾಳಂತೂ ಮೌನ ಗೌರಿ, ಸುಮ್ಮನೆ ನಿಂತಿದ್ದಳು. ಅವರ ಮಧ್ಯೆ ಆವರಿಸಿದ್ದ ಮೌನವನ್ನು ಸಹಿಸದೆ ನುಡಿದನು ರಾಘು. ಅವನ ಮಾತಿಗೆ ಹ್ಮ್ ಎಂದಳಷ್ಟೆ. ಒಂದು ಮಾತು ಹೆಚ್ಚು ಆಡುವುದಿಲ್ಲ ಅವಳು. ರಾಗಿಂಗ್ ಭಯದಿಂದ ತಾನೇ ಫ್ರೆಷರ್ಸ್ ಡೇಗೆ ಬಂದಿರಲಿಲ್ಲ ಅಲ್ವಾ? ನೇರವಾಗಿ ಪ್ರಶ್ನಿಸಿದವನ ಕಂಡು ಏನು ಹೇಳಬೇಕೆಂದು ತಿಳಿಯಲಿಲ್ಲ ಅವಳಿಗೆ. ಸುಮ್ಮನೆ ನಿಂತಳು. ಅವಳ ರೀತಿಗೆ ನಸುನಕ್ಕು, ಕಾಲೇಜ್ ಅಂದ ಮೇಲೆ ಅದೆಲ್ಲ ಕಾಮನ್, ಭಯಪಡಬೇಡಿ ಎಂದು ನುಡಿದನು. ಬಹಳ ವರ್ಷಗಳಿಂದ ಪರಿಚಯ ಇರುವವರಂತೆ ಸಲುಗೆಯಿಂದಲೇ ಮಾತನಾಡುತ್ತಿದ್ದನು ಅವನು. ಹುಡುಗರೆಂದರೆ ಮಾರು ದೂರ ಓಡುವ ಹುಡುಗಿ ಇವಳು. ಇಂದು 10 ನಿಮಿಷ ಇವರ ಜೊತೆ ಮಾತನಾಡಿದ್ದಕ್ಕೆ ಯಾವಾಗ ಇಲ್ಲಿಂದ ಹೋಗುತ್ತೇನೋ ಎಂದು ಚಡಪಡಿಸುತ್ತಿದ್ದಳು. ಅವನ ಮಾತಿಗೆ ಸುಮ್ಮನೆ ಮುಗುಳ್ನಕ್ಕಳು. ಅಷ್ಟರಲ್ಲಿ ಪ್ರಜ್ವಲ್ ಬಂದು ಮೆಡಿಸಿನ್ ಕೊಟ್ಟನು. ಮೆಡಿಸಿನ್ ಪಡೆದವಳು ಆಟೋಗಾಗಿ ನೋಡುತ್ತಿದ್ದಳು. ಅದನ್ನು ಅರ್ಥೈಸಿಕೊಂಡು ಕೇಳಿದ ರಾಘವ್ ಆಟೋವೊಂದನ್ನು ಕೂಗಿ ಅವಳಿಗೆ ಹೋಗಲು ತಿಳಿಸಿದನು. ಮುಗುಳ್ನಕ್ಕವಳು ಆಟೋ ಹತ್ತಿ ಕುಳಿತಳು. ಆಟೋ ಮುಂದೆ ಹೋದಂತೆ ಕನ್ನಡಿಯಲ್ಲಿ ನೋಡಿದವಳಿಗೆ ಕಂಡಿದ್ದು ಎದೆ ಮೇಲೆ ಕೈಕಟ್ಟಿ ನಿಂತು ಆಟೋ ಹೋದತ್ತಲೇ ನೋಡುತ್ತಿರುವ ರಾಘವ್. ತಲೆ ಕೊಡವಿಕೊಂಡು ಮತ್ತೆ ತಂಗಿಗೆ ಕರೆ ಮಾಡಿದವಳು ಹಾಸ್ಟೆಲ್ ತಲುಪುವವರೆಗೂ ಮನೆಯವರ ಜೊತೆ ಮಾತನಾಡಿದಳು. ಹಾಸ್ಟೆಲಿಗೆ ಬಂದವಳು ಮಲಗಿದ್ದ ಗೆಳತಿಯನ್ನು ಎಬ್ಬಿಸಿದಳು. ಬೆಳಗ್ಗೆಗಿಂತ ಎಷ್ಟೋ ಹುಷಾರಾಗಿದ್ದಳು ಪೂಜಾ. ಎದ್ದು ಕುಳಿತು ಗೆಳತಿಯೊಂದಿಗೆ ಮಾತನಾಡುತ್ತಿದ್ದಳು. ಅವಳೊಂದಿಗೆ ಮಾತನಾಡುತ್ತಲೇ ಬಟ್ಟೆ ಬದಲಾಯಿಸಿ ಬಂದ ಸೀತಾ ಇಂದು ನಡೆದ ಘಟನೆಯನ್ನು ಅವಳಿಗೆ ಹೇಳಬಾರದು, ಸುಮ್ಮನೆ ಗಾಬರಿಯಾಗುತ್ತಾಳೆ ಎಂದುಕೊಂಡಳು. ಪಕ್ಕದಲ್ಲಿ ಕುಳಿತ ಗೆಳತಿಯನ್ನು ನೋಡಿದ ಪೂಜಾ, ಸೀತಾ ಓಲೆ ಎಲ್ಲಿ ಎಂದು ಕೇಳಿದಳು. ಅವಳ ಮಾತು ಕೇಳಿ ಕಿವಿ ಮುಟ್ಟಿ ನೋಡಿಕೊಂಡಳು. ಆಗಲೇ ಅರಿವಾಗಿದ್ದು ಅವಳಿಗೆ. ಎಲ್ಲಿ ಹೋಯಿತು ಎಂದು ಯೋಚಿಸಿದ ಹುಡುಗಿ ನೆನಪಾಯಿತು ಮಧ್ಯಾಹ್ನದ ಘಟನೆ. ಬಂಗಾರದ್ದು ಕಣೆ, ಎಲ್ಲಿ ಹೋಯಿತು ಎಂದು ಮತ್ತೆ ಪ್ರಶ್ನಿಸಿದ ಪೂಜಾಗೆ ಮಧ್ಯಾಹ್ನ ನಡೆದಿದ್ದನ್ನು ಹೇಳಲೇಬೇಕಾಯಿತು. ಪೂರ್ತಿ ವಿಷಯ ಹೇಳಿ ಓಲೆ ಸ್ವಲ್ಪ ಲೂಸ್ ಆಗಿತ್ತು, ಮೇ ಬಿ ಅವರ ಜಾಕೆಟ್ಗೆ ಸಿಕ್ಕಿ ಹಾಕಿಕೊಂಡಿರಬೇಕು ಎಂದು ಯೋಚಿಸಿದಳು. ಹೋ ಮೈ ಗಾಡ್, ಬುದ್ಧಿ ಇದೆಯಾ ನಿಂಗೆ? ಅವರು ಕರೆಕ್ಟ್ ಟೈಮಿಗೆ ಬರದೇ ಇದ್ದರೆ ಎಂದು ಗೆಳತಿಯನ್ನು ತರಾಟೆಗೆ ತೆಗೆದುಕೊಂಡವಳು, ಹೋಗಲಿ, ಅವರಿಗೆ thanks ಹೇಳಿದ್ದೀಯಾ ಎಂದು ಪ್ರಶ್ನಿಸಿದಳು. ಸೀತಾಗೆ ಆಗಲೇ ನೆನಪಾಗಿದ್ದು ಅವನಿಗೆ ಕೃತಜ್ಞತೆ ಸಲ್ಲಿಸಿಲ್ಲವೆಂದು. ಗೆಳತಿಯ ಮಾತಿಗೆ ಇಲ್ಲವೆಂದು ತಲೆ ಆಡಿಸಿದಳು. ಸರಿ ಹೋಯ್ತು, ನಾಳೆ ಅವರನ್ನು ಹುಡುಕಿ thanks ಹೇಳಿ ಓಲೆ ಅವರ ಬಳಿ ಇದ್ದರೆ ತೆಗೆದುಕೊಂಡು ಬರೋಣ ಎಂದಳು ಪೂಜಾ. ಅವಳ ಮಾತಿಗೆ ತಲೆ ಆಡಿಸಿದಳು ಸೀತಾ.
ಇತ್ತ ಕಡೆ ಮನೆಗೆ ಬಂದ ರಾಘವನ ಬಳಿ ಬಂದರು ಅವನ ತಂಗಿಯರು. ಅಣ್ಣ, ಎಲ್ಲಿ ನಾನು ಕೇಳಿದ್ದು ಕೊಡು ಎಂದು ಕೇಳಿದ ತಂಗಿಗೆ ಅವಳು ಕೇಳಿದ ಚಾಕೊಲೇಟ್ ತೆಗೆದುಕೊಟ್ಟನು. ಅವನ ಜಾಕೆಟ್ ಗಮನಿಸಿದವರಿಗೆ ಕಂಡಿದ್ದು ಸೀತಾಳ ಓಲೆ. ನಿಧಾನಕ್ಕೆ ಅದನ್ನು ತೆಗೆದುಕೊಂಡವರು ಅಣ್ಣನ ಕಡೆ ನೋಡಿ ಹುಬ್ಬು ಹಾರಿಸಿ, ಯಾರದು ಇದು, ಏನು ಸಮಾಚಾರ ಎಂದು ಕೇಳಿದರು. ಅವರ ಕೈಯಿಂದ ಇದನ್ನು ಕಿತ್ತುಕೊಂಡವನಿಗೆ ಸೀತಾಳ ನೆನಪಾಯಿತು. ಸಮಾಚಾರ ಏನೂ ಇಲ್ಲ, ಇದು ರಾಗ ಎಳೆದ ಅಣ್ಣನನ್ನು ಗೋಳು ಹುಯ್ದುಕೊಂಡ ತಂಗಿಯರು ಎಲ್ಲರಿಗೂ ವಿಷಯ ಎಂದು ಓಡಿ ಹೋದರು. ಅವರನ್ನು ನೋಡಿ ಮುಗುಳ್ನಕ್ಕವನು ರೂಮಿಗೆ ತೆರಳಿದನು. ರಾಘವ್ ಮಹೇಶ್ ಮತ್ತು ಜಯಶೀಲ ದಂಪತಿಯ ಮೊದಲನೇ ಮಗ, ತುಂಬ ಕುಟುಂಬದ ಮುದ್ದಿನ ಕುವರ. ತುಂಬ ಕುಟುಂಬದ ಈ ಮನೆಯಲ್ಲಿ ಮೂರು ಜನ ಅಣ್ಣ ತಮ್ಮಂದಿರು ಒಟ್ಟಿಗೆ ವಾಸಿಸುತ್ತಿದ್ದಾರೆ. ಮೊದಲನೆಯವರು ಜಗದೀಶ್ ಅವರ ಧರ್ಮಪತ್ನಿ ಭಾಗ್ಯರತ್ನ, ಅವರ ಮಕ್ಕಳು ಮಂಜುನಾಥ್ ಮತ್ತು ಹೇಮಂತ್. ಎರಡನೆಯವರು ಮಹೇಶ್ ಅವರ ಧರ್ಮಪತ್ನಿ ಜಯಶೀಲ, ಅವರ ಮಕ್ಕಳು ರಾಘವ್ ಮತ್ತು ಕೋಮಲ. ಮೂರನೆಯವರು ಹರೀಶ್ ಅವರ ಧರ್ಮಪತ್ನಿ ಸುಪ್ರೀತಾ, ಅವರ ಮಕ್ಕಳು ಪನ್ವಿತಾ ಮತ್ತು ಹೆತ್ವಿಕ್. ಮಂಜುನಾಥ್ ಮತ್ತು ಅವರ ಹೆಂಡತಿ ಚಿತ್ರಿಕಾ ವೃತ್ತಿಯಲ್ಲಿ ವೈದ್ಯರು. ಈ ದಂಪತಿಗಳ ಮಗ ಮನೆಯ ಪುಟ್ಟ ರಾಜಕುಮಾರ ಧನ್ವಿತ್, 3 ವರ್ಷದ ಪೋರ. ಹೇಮಂತ್ ಡಿಪ್ಲೊಮಾ ಮುಗಿಸಿ ಸ್ವಂತ ಕಂಪನಿಯಲ್ಲಿ ಅಪ್ಪ ಮತ್ತು ಚಿಕ್ಕಪ್ಪಂದಿರ ಜೊತೆಗೆ ಕೆಲಸ ಮಾಡುತ್ತಿದ್ದಾರೆ. ಅವರ ಹೆಂಡತಿ ಅಂಕಿತಾ ವೃತ್ತಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್. ಇವರಿಬ್ಬರ ಮಗಳು ಆದ್ಯ, 9 ತಿಂಗಳ ಕೂಸು, ಮನೆಯವರ ಕಣ್ಮಣಿ. ರಾಘವ್ ಸದ್ಯ 3ನೇ ವರ್ಷದ ಇಂಜಿನಿಯರಿಂಗ್ ಓದುತ್ತಿದ್ದರೆ ಅವನ ತಂಗಿ ಕೋಮಲ PUC ಮೊದಲನೇ ವರ್ಷ, ಪನ್ವಿತಾ 10ನೇ ತರಗತಿ ಓದುತ್ತಿದ್ದರೆ ಯತ್ವಿಕ್ 8ನೇ ತರಗತಿ. ಒಟ್ಟು 16 ಸದಸ್ಯರು ಒಟ್ಟಿಗೆ ಬಾಳುತ್ತಿರುವ ಈ ಕುಟುಂಬದಲ್ಲಿ ಕೋಪ ಮನಸ್ತಾಪಕ್ಕೆ ಜಾಗವಿಲ್ಲ. ಒಂದು ರೀತಿ ಜೇನುಗೂಡು ಈ ಕುಟುಂಬ. ಪ್ರೀತಿ ಮತ್ತು ವಿಶ್ವಾಸವನ್ನೇ ಉಸಿರಾಗಿಸಿಕೊಂಡು ಬಾಳುತ್ತಿದ್ದಾರೆ. ಎಂದಿಗೂ ನಗುವಿನ ಅಲೆ ತೇಲುತ್ತಿರುವ ಈ ಕುಟುಂಬದಲ್ಲಿ ಪ್ರೀತಿಗೆ ಬರವಿಲ್ಲ. ಅಣ್ಣನ ಬಳಿ ಹುಡುಗಿಯ ಓಲೆ ನೋಡಿದ ವಿಷಯವನ್ನು ಮನೆಯವರಿಗೆಲ್ಲ ಹೇಳಿದ್ದರು ಪನ್ವಿತಾ ಮತ್ತು ಕೋಮಲ. ಊಟದ ಸಮಯದಲ್ಲಿ ಎಲ್ಲರೂ ನಗುತ್ತಾ ಏನು ವಿಷಯ ರಾಘು ಎಂದು ಪ್ರಶ್ನಿಸಿದರು. ರಾಘು ಮುಗುಳ್ನಗುತ್ತಾ ಈ ಕೋತಿಗಳ ಮಾತು ನಂಬಬೇಡಿ ಎಂದು ತಂಗಿಯರ ಕಡೆ ನೋಡಿ ಅದೇನಾಯಿತು ಅಂದರೆ ಎನ್ನುತ್ತಾ ಪೂರ್ತಿ ವಿಷಯ ತಿಳಿಸಿದನು. ಅವನ ಮಾತು ಕೇಳಿ ಆ ಹುಡುಗಿಗೆ ಏನೂ ಆಗಿಲ್ಲ ತಾನೆ ಎಂದು ಕಾಳಜಿಯಿಂದ ಪ್ರಶ್ನಿಸಿದರು ಜಯಶೀಲ. ಇಲ್ಲ ಅಮ್ಮ ಎಂದು ಉತ್ತರಿಸಿ ಊಟ ಮುಗಿಸಿ ಎದ್ದನು. ರೂಮ್ಗೆ ಹೊರಟವನನ್ನು ತಡೆದವರು ಆ ಹುಡುಗಿ ಹೆಸರೇನು ಎಂದು ಕೇಳಿದರು. ನಸು ನಗುತ್ತಾ ಹಿಂತಿರುಗಿದವನು ಸೀತಾ ಎಂದು ಹೇಳಿ ಮೆಟ್ಟಿಲೇರಿ ಹೋದನು. ರೂಮ್ಗೆ ಬಂದು ಆ ಓಲೆಯನ್ನು ಹಿಡಿದುಕೊಂಡವನಿಗೆ ಸೀತಾಳ ನೆನಪಾಗಿ ಮುಗುಳ್ನಗೆ ಮೂಡಿತು. ನಾಳೆ ಇದನ್ನು ಕೊಡಬೇಕು ಎಂದು ಜೋಪಾನವಾಗಿ ಎತ್ತಿಟ್ಟವನು ಮುಗುಳ್ನಗುತ್ತಾ ಓದಲು ಕುಳಿತವನು ಮಲಗುವ ಸಮಯದಲ್ಲಿ ಓಲೆ ನೋಡಿದಾಗ ಮತ್ತೆ ಸೀತಾಳ ನೆನಪಾಗಿ ಕಿರುನಗೆ ಮೂಡಿತು ಅವನ ಮುಖದಲ್ಲಿ. ಮರುದಿನ ಕಾಲೇಜಿನಲ್ಲಿ 2 ಕ್ಲಾಸ್ಗಳ ನಂತರ ಬ್ರೇಕ್ನಲ್ಲಿ ರಾಘವ್ನನ್ನು ಹುಡುಕಿ ಹೊರಟರು ಸೀತಾ ಮತ್ತು ಪೂಜಾ.
ಬೇರೆಯವರಿಗೆ ಗೊತ್ತಾದರೆ ತಪ್ಪು ತಿಳಿಯುತ್ತಾರೆಂದು ಭಾವಿಸಿ ಯಾರಿಗೂ ಹೇಳದಂತೆ ಪೂಜಾಗೆ ಎಚ್ಚರಿಕೆ ನೀಡಿದಳು ಸೀತಾ. ಲೈಬ್ರರಿ ಕಡೆ ಹೋಗುತ್ತಿರುವ ರಾಘವನನ್ನು ನೋಡಿ ಅವನನ್ನು ಹಿಂಬಾಲಿಸಿದರು. ಬುಕ್ ಪಡೆದು ಮರಳಿ ಬಂದವನ ಎದುರು ಹೋಗಿ ನಿಂತರು. ಹಾಯ್ ಅವನೇ ಮಾತನಾಡಿದನು. ಹಾಯ್ ಇಬ್ಬರು ಒಟ್ಟಿಗೆ ಹೇಳಿದರು. ಸ್ವಲ್ಪ ತಡೆದು ಸೀತಾ thanks ಎಂದಳು. Thanks ಏನಕ್ಕೆ? ತುಂಟ ನಗು ಹೊತ್ತು ಕೇಳಿದವನನ್ನು ನೋಡಿ ತಟ್ಟನೆ ದೃಷ್ಟಿ ಬದಲಿಸಿದಳು. ಅದು ನಿನ್ನೆ ಇವಳನ್ನು ಸೇವ್ ಮಾಡಿದ್ರಲ್ಲ ಅದಕ್ಕೆ ಪೂಜಾ ಉತ್ತರಿಸಿದಳು. ಪರವಾಗಿಲ್ಲ ಬಿಡಿ ಎಂದವನು ಜೇಬಿನಿಂದ ಇಟ್ಟುಕೊಂಡಿದ್ದ ಓಲೆ ಹೊರತೆಗೆಯುತ್ತಿದ್ದನು. ಹೇಗೆ ಓಲೆ ಕೇಳುವುದು ಎಂದು ಯೋಚಿಸುತ್ತಾ ನಿಂತವಳ ಎದುರು ಓಲೆ ಹಿಡಿದು ನಿಮ್ಮದೇ ತಾನೆ ಎಂದು ಕೇಳಿದನು. ಹೌದು thanks. ಖುಷಿಯಿಂದ ಪಡೆದುಕೊಂಡು ಹೋಗೋಣ ಎಂದು ಪೂಜಾಗೆ ಸನ್ನೆ ಮಾಡಿದಳು ಸೀತಾ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಗೀತಾ, ಏನು ಹುಡುಗೀರ ಇಲ್ಲಿ ನೀವು, ಕ್ಲಾಸ್ ಇಲ್ಲವೋ ಎಂದು ಪ್ರಶ್ನಿಸಿದಳು. ಇದೇ ಅಕ್ಕ, ಇನ್ನು 10 ನಿಮಿಷ ಟೈಮ್ ಇದೆ ಉತ್ತರಿಸಿದಳು ಪೂಜಾ. ರಾಘು, ನಿನ್ನ ಅಸೈನ್ಮೆಂಟ್ ಎಂದು ಅವನ ಕೈಗೆ ಬುಕ್ ಕೊಟ್ಟ ಗೀತಾ, ನಿನಗೆ ಇವರು ಹೇಗೆ ಪರಿಚಯ ಎಂದು ಕೇಳಿದಳು. ಹಾಗೆ ಪರಿಚಯ ಮುಗುಳ್ನಗುತ್ತ ಹೇಳಿ ಹಿಂದೆಲೆ ಸವರಿಕೊಂಡನು. ಹೌದಾ, ಇವರು ನನಗೆ ದೇವರು ಕೊಟ್ಟ ತಂಗಿಯರು. ಇವಳು ಪೂಜಾ, ಮಾತಾಡೋದ್ರಲ್ಲಿ ನಂಬರ್ 1. ಇವಳು ಸೀತಾ, ಮಾತೇ ಆಡೋಲ್ಲ, ಮುದ್ದುಗೊಂಬೆ ಪರಿಚಯಿಸಿ ಸೀತಾಳ ಕೆನ್ನೆ ಹಿಂಡಿದಳು. ನಸುನಕ್ಕ ರಾಘವ್ ನೈಸ್ ಎನ್ನುತ್ತಾ ಕೆನ್ನೆ ಮೇಲೆ ಕೈ ಇಟ್ಟು ನಿಂತಿದ್ದ ಸೀತಾಳನ್ನು ನೋಡಿದನು. ಸರಿ ಅಕ್ಕ, ಕ್ಲಾಸ್ಗೆ ಟೈಮ್ ಆಯಿತು ಎನ್ನುತ್ತಾ ಅಲ್ಲಿಂದ ಹೊರಟು ಬಂದರು. ತುಂಬ ಒಳ್ಳೆಯವರು ಅಲ್ವಾ ರಾಘು ಅವರು? ಹಾಸ್ಟೆಲ್ಗೆ ಬಂದು ಮಾತನಾಡುತ್ತಾ ಕುಳಿತಾಗ ನುಡಿದಳು ಪೂಜಾ. ಏನು ರಾಘವ್ ಅವರ ಹೆಸರು ರಾಘವ್ ಸರಿಪಡಿಸಿದಳು ಸೀತಾ. ಪರಿಚಯ ಆಯ್ತಲ್ಲ, ಅದಕ್ಕೆ ಹಾಗೆ ಅಂದಿದ್ದು. ನಿನಗೆ ಏನಾದರೂ ಪ್ರಾಬ್ಲಮ್ ಇದೆಯಾ? ನೀನಂತೂ ಹಾಗೆ ಕರೆಯಲ್ಲ, ನಾನು ಕರೀತೀನಿ ಬಿಡು ನಕ್ಕಳು ಪೂಜಾ. ನಿನಗೆ ಹೇಗೆ ಬೇಕೋ ಹಾಗೆ ಕರಿ, ಒಳ್ಳೆಯವರು ಅಂತ ಹೇಗೆ ಹೇಳ್ತೀಯಾ ಪ್ರಶ್ನಿಸಿದಳು. ನೋಡಿದ ತಕ್ಷಣ ಗೊತ್ತಾಗುತ್ತೆ ಕಣೆ, ನಿನಗೆ ಹಾಗೆ ಅನಿಸಲಿಲ್ವಾ ಎಂದವಳ ಮಾತು ಕೇಳಿ ರಾಘವನ ಮುಖ ನೆನಪಾಯಿತು. ಅದೇ ಗುಂಗಿನಲ್ಲಿ ಹೌದು ಒಳ್ಳೆಯವರು ಎಂದುತ್ತರಿಸಿದಳು ಸೀತಾ. ಯಾರಮ್ಮ ಒಳ್ಳೆಯವರು? ಒಳಗೆ ಬರುತ್ತಾ ಪ್ರಶ್ನಿಸಿದಳು ಸನ್ನಿಧಿ. ಯಾರೂ ಇಲ್ಲ ಅಕ್ಕ, ಹಾಗೆ ಸುಮ್ಮನೆ ಹೇಳಿದ ಪೂಜಾ. ಶುಭ ಅಕ್ಕ ಎಲ್ಲಿ ಕಾಣ್ತಾನೆ ಇಲ್ಲ ಎಂದು ಪ್ರಶ್ನಿಸಿದಳು. ಅವಳು ಮೂವಿಗೆ ಹೋಗಿದ್ದಾಳೆ ಎನ್ನುತ್ತಾ ಬಂದು ಕೂತಳು ಗೀತಾ. ಮೂವಿಗೆ ನೀವು ಹೋಗಲ್ವಾ ಎಂದು ಕೇಳಿದ ಸೀತಾಳ ಕಂಡು ಅವಳು ಬಾಯ್ ಫ್ರೆಂಡ್ ಜೊತೆ ಹೋಗಿದ್ದಾಳೆ ಎಂದು ಉತ್ತರಿಸಿದಳು. ಬಾಯ್ ಫ್ರೆಂಡ್ ಎಂದು ಆಶ್ಚರ್ಯದಿಂದ ಕೇಳಿದವರ ಕಂಡು, ಹೌದು ಬಾಯ್ ಫ್ರೆಂಡ್, ರಾಘವ್ ಫ್ರೆಂಡ್ ಪ್ರಜ್ವಲ್ ಇದ್ದಾನಲ್ಲ ಅವನೇ. 2 ವರ್ಷಗಳ ಲವ್ ಸ್ಟೋರಿ ಅವರದು. ಫಸ್ಟ್ ಇಯರ್ನಲ್ಲೇ ಪ್ರಪೋಸ್ ಮಾಡಿದ್ದ ಎಂದು ಅವರ ಪ್ರೇಮ ಕಥೆಯನ್ನು ವಿವರಿಸಿದರು. ಓದೋಕೆ ಅಂತ ಬಂದು ಈ ರೀತಿ ಪ್ರೀತಿ ಪ್ರೇಮ ಅಂತ ಯಾಕೆ ಎಲ್ಲ ಹಾಳಾಗ್ತಾರೆ? ಅದು ಹೇಗೆ ಪ್ರೀತಿ ಆಗುತ್ತೆ? ಪ್ರೀತಿ ಅಂದರೆ ಸಾಕು ಜಗತ್ತನ್ನೇ ಮರೆತು ಬಿಡುತ್ತಾರೆ ಯೋಚಿಸುತ್ತಿದ್ದಳು ಸೀತಾ. ಪ್ರೀತಿಯ ಅನುಭೂತಿ ಬಗ್ಗೆ ತಿಳಿದಿದೆ ಅವಳಿಗೆ, ಆದರೆ ಅವಳ ಆಲೋಚನೆಯಲ್ಲಿ ಅದಕ್ಕೆ ಅರ್ಥ ಬೇರೆ ಇದೆ. ಎಲ್ಲರೂ ಹೇಳುವ ಪ್ರೀತಿಯ ಸ್ವರೂಪ ತಿಳಿದಿಲ್ಲ, ಅದನ್ನು ತಿಳಿದುಕೊಳ್ಳುವ ಯೋಚನೆ ಸಹ ಮಾಡಿಲ್ಲ.
PUC ಓದುವಾಗ ಬಸ್ನಲ್ಲಿ ಓಡಾಡುತ್ತಿದ್ದರಿಂದ ಒಂದೆರಡು ಪ್ರೇಮ ನಿವೇದನೆಗಳು ಬಂದಿದ್ದರೂ ಯಾವೂ ಅವಳ ಮೇಲೆ ಪ್ರಭಾವ ಬೀರಲಿಲ್ಲ. ಪಡ್ಡೆ ಹುಡುಗರಿಗೆಲ್ಲ ಪೂಜಾ ತಂದೆ ಕುಮಾರ್ ನಿವೇದನೆಗಳು ಬಂದಿದ್ದರೂ ಪಡ್ಡೆ ಹುಡುಗರಿಗೆಲ್ಲ ಪೂಜಾ ತಂದೆ ಅವರೇ ಬುದ್ಧಿ ಹೇಳುತ್ತಿದ್ದರು. ಹಾಸ್ಟೆಲ್ನಲ್ಲಿ ಇರುವ ಹುಡುಗಿಯರ ಬಗ್ಗೆ ಮಾತನಾಡುತ್ತಿದ್ದವರು ಗಾಢವಾದ ಆಲೋಚನೆಯಲ್ಲಿ ಮುಳುಗಿದ್ದ ಸೀತಾಳನ್ನು ನೋಡಿ ಎಚ್ಚರಿಸಿದರು. ಏನು ಯೋಚನೆ ಮಾಡ್ತಾ ಇದ್ದೀಯಾ ಎಂದು ಕೇಳಿದವರಿಗೆ ಏನಿಲ್ಲವೆಂದು ತಲೆ ಆಡಿಸಿದಳು. ಅವಳಿಗೆ ಅಷ್ಟು ಜನ ಬಾಯ್ ಫ್ರೆಂಡ್ ಇದ್ದಾರೆ, ಇವಳು ಇಷ್ಟು ಸರ್ತಿ ಮೇಕಪ್ ಮಾಡಿಕೊಳ್ಳುತ್ತಾಳೆ, ಅವರು ಜಾಸ್ತಿ ಸುತ್ತಾಡ್ತಾರೆ ಎಂದೆಲ್ಲ ಮಾತನಾಡುತ್ತಿದ್ದವರನ್ನು ಕಂಡು ಅದೆಲ್ಲ ತಪ್ಪಲ್ವಾ, ಪ್ರೀತಿ ಅಂದರೆ ಒಂದು ಜವಾಬ್ದಾರಿ ಅಲ್ವಾ, ಹಾಗೆಲ್ಲ ಬೇರೆಯವರ ಭಾವನೆಗಳ ಜೊತೆ ಆಟ ಆಡೋದು ಎಷ್ಟು ಸರಿ, ಅವರಿಗೂ ಮನಸ್ಸು ಇರುತ್ತಲ್ವಾ ಎಂದು ಕೇಳಿದಳು ಸೀತಾ. ಹೌದು ಸೀತಾ, ನೀನು ಹೇಳೋದು ನಿಜ, ಆದರೆ ಈಗ ಇದೊಂಥರ ಫ್ಯಾಷನ್ ಆಗಿಬಿಟ್ಟಿದೆ. ಬಾಯ್ ಫ್ರೆಂಡ್ ಇಲ್ಲ ಅಂದರೆ ಅದು ಜೀವನಾನೇ ಅಲ್ಲ ಅನ್ನೋ ರೀತಿ ಮಾತಾಡ್ತಾರೆ. ಕಾಲೇಜ್ ಲೈಫ್ ಅಂದ ಮೇಲೆ ಇದೆಲ್ಲ ಕಾಮನ್ ಅಂತಾರೆ. ಕಾಲ ಬದಲಾದ ಹಾಗೆ ಎಲ್ಲ ಬದಲಾಗುತ್ತೆ ಎಂದಳು ಸನ್ನಿಧಿ. ಅದು ನಿಜ ಸೀತಾ, ನಿನ್ನ ಆಲೋಚನೆ ಕೂಡ ಸೇಮ್ ರಾಘು ತರಾನೇ ನೋಡು. ಅವನು ಪ್ರಜ್ವಲ್ಗೆ ಹಾಗೆ ಹೇಳಿದ, ಪ್ರೀತಿ ಅಂದರೆ ಜವಾಬ್ದಾರಿ ಅಂತ ಎಂದಳು ಗೀತಾ. ಹೋ ಹೌದಾ ಎಂದು ರಾಘವ್ ಬಗ್ಗೆ ಯೋಚಿಸಿದಳು ಸೀತಾ. ಅಕ್ಕ, ನಿಮಗೆ ಬಾಯ್ ಫ್ರೆಂಡ್ ಇಲ್ವಾ ಎಂದು ಪ್ರಶ್ನಿಸಿದ ಪೂಜಾ ಮಾತಿಗೆ, ಇಲ್ಲಪ್ಪ, ನಮ್ಮ ಮಾವನ ಮಗ ನನಗಾಗಿ ಕಾಯ್ತಾ ಇದ್ದಾನೆ ಗೀತಾ ಹೇಳಿದ ನಕ್ಕರೆ, ನಾನಂತೂ ಆ ಹಳ್ಳಕ್ಕೆ ಬೀಳಲಪ್ಪ, ನಮಗೆ ಅಂತ ಒಂದು ಗಂಡು ಪ್ರಾಣಿ ಇರುತ್ತೆ, ಅದು ಸಿಕ್ಕಾಗ ಎಲ್ಲ ಸರಿಯಾಗುತ್ತೆ ಎಂದು ನಕ್ಕಳು ಸನ್ನಿಧಿ. ಅವಳ ಮಾತಿಗೆ ಎಲ್ಲರೂ ನಗುತ್ತಾ ಕುಳಿತರು. ಪ್ರೀತಿ ಪ್ರೇಮದ ಬಗ್ಗೆ ಮಾತನಾಡಿದ ನಂತರ ಸೀತಾಳ ತಲೆಯಲ್ಲಿ ತಂದೆಯ ಮಾತುಗಳೆಲ್ಲವೂ ಸ್ವಲ್ಪ ಹೊತ್ತು ಅದರ ಬಗ್ಗೆ ಯೋಚಿಸಿದವಳು ಪೂಜಾ ಮಾತಿಗೆ ಎಚ್ಚೆತ್ತು ಹೋದಳು ಕುಳಿತಳು. ಅಣ್ಣ, ವರ್ಕ್ ಮಾಡಿ ಕೊಡು ಪ್ಲೀಸ್. ಮನೆಗೆ ಬಂದು ಕಾಫಿ ಕುಡಿಯುತ್ತಾ ಕುಳಿತಿದ್ದ ರಾಘವನಿಗೆ ಪೀಠಿಕೆ ಹಾಕುತ್ತಿದ್ದಳು ಕೋಮಲ. ಅವಳ ಕಾಟ ತಾಳಲಾರದೆ, ಕೋಮಲ ಈಗ ತಾನೇ ಬಂದಿದ್ದಾನೆ, ಆಮೇಲೆ ಮಾಡ್ತಾನೆ ಹೋಗು ಎಂದರು ಸುಪ್ರೀತಾ. ಅವರ ಮಾತಿಗೆ ತಲೆಯಾಡಿಸಿ ಹೋದ ತಂಗಿಯನ್ನು ನೋಡಿ, thank you Supri, ಒಂದೇ ಮಾತಿಗೆ ಕೋತಿ ಸೈಲೆಂಟ್ ಆಯಿತು ಎಂದು ಚಿಕ್ಕಮ್ಮನ ಹೆಗಲ ಮೇಲೆ ಕೈ ಹಾಕಿ ಹೇಳಿದನು ರಾಘು. ಅವನ ಮಾತಿಗೆ ಎಲ್ಲರೂ ನಕ್ಕರೆ ಕೋಮಲ ಮುಖ ತಿರುವಿದಳು. ಚಿಕ್ಕು ಎಂದು ಓಡಿ ಬಂದ ಧನ್ವಿತ್ನನ್ನು ಎತ್ತಿಕೊಂಡು ಮುದ್ದಿಸಿದವನು ಅತ್ತಿಗೆ ಚಿತ್ರಿಕಾಳ ಬಳಿ ಹೋಗಿ ಅವನನ್ನು ಕೊಟ್ಟು ಕೆನ್ನೆ ಹಿಂಡಿದನು. ಅಪ್ಪ, ಎಲ್ಲರೂ ನನ್ನ ಮಗನ ಕೆನ್ನೆ ಹಿಂಡೋರೆ, ನೋವಾಯಿತೇನೋ ಎನ್ನುತ್ತಾ ಧನ್ವಿತ್ನ ಕೆನ್ನೆ ಮುಟ್ಟಿದರು ಚಿತ್ರಿಕಾ. ಅವಳ ಮಾತು ಕೇಳಿ ಏನೋ ನೆನಪಾಗಿ ನಸುನಕ್ಕನು ರಾಘು. ಏನು ಸಾಹೇಬರು ಕನಸು ಕಾಣ್ತಾ ಇದ್ದೀರಾ? ಮೈದುನನ ಕಿವಿ ಹಿಂಡಿ ಕೇಳಿದರು ಚಿತ್ರಿಕಾ. ಅಯ್ಯೋ ಬಿಡಿ ಅತ್ತಿಗೆ, ಕನಸು ಇಲ್ಲ ಏನೂ ಇಲ್ಲ ಎಂದು ಬಿಡಿಸಿಕೊಂಡವನು ಎರಡನೆಯ ಅತ್ತಿಗೆ ಬಳಿ ಹೋಗಿ ಮಗಳನ್ನು ಎತ್ತಿಕೊಂಡನು. ಆ ಹುಡುಗಿಗೆ ಓಲೆ ವಾಪಸ್ ಕೊಟ್ಟೆ ತಾನೆ ಎಂದು ಪ್ರಶ್ನಿಸಿದರು ತಾಯಿಗೆ ಹೌದೆಂದು ತಲೆಯಾಡಿಸಿದನು. ಅಣ್ಣ, ಆ ಹುಡುಗಿ ಹೇಗೆ ಇದ್ದಾಳೆ? ಚಿತ್ರ ಬಿಡಿಸುತ್ತಿದ್ದ ರಾಘವನ ಬಳಿ ಬಂದ ಕೋಮಲ ಪ್ರಶ್ನಿಸಿದಳು. ಯಾವ ಹುಡುಗಿ ಗೊತ್ತಿದ್ದು ಕೇಳಿದನು. ನಾನು ಯಾರ ಬಗ್ಗೆ ಕೇಳ್ತಾ ಇದ್ದೀನಿ ಅಂತ ಗೊತ್ತು ನಿನಗೆ, ಸುಮ್ಮನೆ ಹೇಳು ಎಂದ ತಂಗಿಯ ಮಾತಿಗೆ ಹೇಗಾದರೂ ಇರಲಿ, ಅದನ್ನು ತಗೊಂಡು ನೀನೇನು ಮಾಡ್ತೀಯಾ ಎಂದು ಹೇಳಿದನು.
ಹೀರೋಯಿನ್ ಹೀಗೆ ಕಷ್ಟದಲ್ಲಿದ್ದಾಗ ಹೀರೋ ಕಾಪಾಡ್ತಾನೆ. ಆಮೇಲೆ ಯಾವುದೋ ಕಾರಣಕ್ಕೆ ಇಬ್ಬರು ಮತ್ತೆ ಭೇಟಿ ಮಾಡ್ತಾರೆ, ಹಾಗೆ ಪರಿಚಯ ಆಗುತ್ತೆ. ಆಮೇಲೆ ಅವನಿಗೆ ಅವಳು ಇಷ್ಟ ಆಗ್ತಾಳೆ ಮುಂದೆ ಎಂದು ಹೇಳುತ್ತಿದ್ದವಳ ತಲೆಗೆ ಮೊಟಕಿ ಏನೇ ಹೇಳ್ತಾ ಇದ್ದೀಯಾ ಎಂದು ಹೇಳಿದನು ರಾಘು. ಅಯ್ಯೋ ಅಣ್ಣ, ಎಲ್ಲ ಸಿನಿಮಾದಲ್ಲೂ ಇದೇ ರೀತಿ ಆಗೋದು, ಅದೇ ಥರ ನಿನಗೂ ಏನಾದರೂ ಅದಕ್ಕೆ ಕೇಳಿದೆ ರಾಗ ಹೇಳಿದಳು ಕೋಮಲ. ನೀನು ಹೋಗಿ ಸಿನಿಮಾ ನೋಡು, ನಿನ್ನ ವರ್ಕ್ ಇಲ್ಲೇ ಇರಲಿ, ನನಗೆ ಓದೋದು ಇದೆ ಎಂದು ಡ್ರಾಯಿಂಗ್ ಶೀಟ್ ಅವಳ ಕೈಗೆ ಇಟ್ಟನು. ಅಯ್ಯೋ ಅಣ್ಣ, ಸಾರಿ ಸಾರಿ, ಪ್ಲೀಸ್ ಕಂಪ್ಲೀಟ್ ಮಾಡು ಕಿವಿ ಹಿಡಿದು ಕ್ಷಮೆ ಕೇಳಿದ ತಂಗಿಯ ನೋಡಿ ನಕ್ಕವನು ಕೆಲಸದಲ್ಲಿ ತೊಡಗಿದನು. ಏನೋ ನೀನು ಅವಳ ವರ್ಕ್ ಮಾಡ್ತಾ ಇದ್ದೀಯಾ ಮಗನನ್ನು ಪ್ರಶ್ನಿಸಿದರು ಮಹೇಶ್. ಅಪ್ಪ, ಅದು ಯಾರು ಡ್ರಾಯಿಂಗ್ ಚೆನ್ನಾಗಿ ಮಾಡ್ತಾರೋ ಅವರಿಗೆ ಪ್ರೈಸ್ ಬರುತ್ತೆ ಅಂತಕ್ಕೆ ಅಣ್ಣ ನೀಟಾಗಿ ಮಾಡಿಕೊಡ್ತಾನೆ ಎಂದಳು ಕೋಮಲ. ಅಲ್ಲ ಪುಟ್ಟಿ, ಅವನು ಮಾಡಿಕೊಟ್ಟರೆ ನೀನೇನು ಕಲಿತ ಹಾಗೆ ಆಗುತ್ತೆ, ನೀನೇ ಮಾಡಬೇಕಲ್ವಾ ಎಂದು ಕೇಳಿದ ತಂದೆಗೆ, ಇರಲಿ ಬಿಡಿಯಪ್ಪ, ಇವಳಿಗೆ ಮಾಡದೆ ಇನ್ಯಾರಿಗೆ ಮಾಡಿಕೊಡಲಿ, ನಿಧಾನಕ್ಕೆ ಕಲಿತಾಳೆ ಅಲ್ವಾ ಬಂಗಾರ ಎಂದು ತಂಗಿಯನ್ನು ಕೇಳಿದನು. ತಂಗಿ ಎಂದರೆ ಪ್ರಾಣ ಅವನಿಗೆ. ಅವನ ಮಾತಿಗೆ ತಲೆ ಆಡಿಸಿದ ಮಗಳ ಕೆನ್ನೆ ಸವರಿ ಅಣ್ಣ ತಂಗಿ ಸರಿಯಾಗಿ ಇದ್ದೀರಾ ಎಂದು ಹೇಳಿ ಹೋದರು ಮಹೇಶ್. ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡುತ್ತಿದ್ದ ಸಮಯ ಪುಟಾಣಿ ಧನ್ವಿ ತನ್ನ ಕಾಲ ಮೇಲೆ ಕುಳ್ಳರಿಸಿಕೊಂಡು ಊಟ ಮಾಡಿಸುತ್ತಿದ್ದನು ರಾಘು. ಪ್ರತಿನಿತ್ಯ ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡುವುದು ಪದ್ಧತಿ. ಪ್ರತಿನಿತ್ಯ ಕೆಲಸ ಎಂದು ಹೊರಗೆ ಊಟ ಮುಗಿಸುವವರು ರಾತ್ರಿ ಮಾತ್ರ ಒಟ್ಟಿಗೆ ಸೇರಿ ಊಟ ಮಾಡುತ್ತಾರೆ. ಅದರಲ್ಲೂ ಧನ್ವಿತಂತೂ ಚಿಕ್ಕು ಚಿಕ್ಕು ಎನ್ನುತ್ತಾ ರಾಘು ಜೊತೆಗೆ ಊಟ ಮಾಡಿಸಿಕೊಳ್ಳುತ್ತಾನೆ. ಅಮ್ಮನಿಗಿಂತ ಚಿಕ್ಕಪ್ಪನೇ ಅಚ್ಚುಮೆಚ್ಚು ಅವನಿಗೆ. ಊಟದ ಸಮಯದಲ್ಲಿ ರಿಂಗಣಿಸಿತು ರಾಘವನ ಫೋನ್. ತಂಗಿಗೆ ರಿಸೀವ್ ಮಾಡಲು ಹೇಳಿದನು. ರಿಸೀವ್ ಮಾಡಿ ಅವನ ಕಿವಿಗೆ ಇಟ್ಟಳು. ಅವನ ಗೆಳೆಯ ಪ್ರಜ್ವಲ್ ಫೋನ್ ಮಾಡಿದ್ದನು. ಪ್ರಜ್ವಲ್ಗೆ ನಾಳೆ ಕಾಲೇಜಿನಲ್ಲಿ ಮಾತನಾಡೋಣ ಪ್ರಜ್ಜು ಎಂದು ಉತ್ತರಿಸಿದವನು ಸ್ವಲ್ಪ ಸಮಯ ಮಾತನಾಡಿ ಕರೆ ತುಂಡರಿಸಿದನು. ಅವನ ಕಿವಿಯಿಂದ ಫೋನ್ ತೆಗೆದ ಕೋಮಲ ಅದರಲ್ಲಿ ಇರುವ ಫೋಟೋವನ್ನು ನೋಡಿದಳು. ಅಣ್ಣ, ಏನು ಸಮಾಚಾರ ಈ ಫೋಟೋ ಎಂದು ಎಲ್ಲರಿಗೂ ತೋರಿಸಿದಳು. ಎಲ್ಲರೂ ಫೋಟೋ ಕಂಡು ರಾಘವನನ್ನು ಆಶ್ಚರ್ಯದಿಂದ ನೋಡಿದರು. ಜಯಶೀಲ ಮಗನ ಬಳಿ ಬಂದು ಏನು ಎಂಬಂತೆ ಹುಬ್ಬು ಹಾರಿಸಿದರು. ತಟ್ಟನೆ ಅವಳ ಕೈಯಿಂದ ಫೋನ್ ಕಿತ್ತುಕೊಂಡು ಅದು ಎಂದು ಪೆಚ್ಚು ಪೆಚ್ಚಾಗಿ ನಗುತ್ತಾ ಮನೆಯವರ ಮುಖ ನೋಡಿದನು. ಏನೋ ಅದು ಓಲೆ ಫೋಟೋ ಯಾಕೆ ಬೇಕು ನಿನಗೆ, ಯಾರ ಓಲೆ ಅದು ಕೇಳಿದರು ಭಾಗ್ಯರತ್ನ. ದೊಡ್ಡಮ್ಮ, ಅದು ನಿನ್ನೆ ನೋಡಿದ ಓಲೆ, ಆ ಹುಡುಗಿದು ಅನ್ಸುತ್ತೆ ಅವನು ಉತ್ತರಿಸುವ ಮುನ್ನವೇ ಹೇಳಿದಳು ಪನ್ವಿತಾ. ರಾಘು, ಏನು ಕಂದ ಇದು ಎಂದು ಅವನ ಹೆಗಲ ಮೇಲೆ ಕೈ ಹಾಕಿ ಕೇಳಿದರು ಮಂಜುನಾಥ್. ಅಣ್ಣ, ಅದು ಡಿಸೈನ್ ಚೆನ್ನಾಗಿತ್ತಲ್ಲ, ಕೋಮಲಾಗೆ ಅದೇ ಥರದ್ದು ತಗೊಳ್ಳೋಣ ಅಂತ ಫೋಟೋ ತಗೊಂಡಿದ್ದೆ ಎಂದು ಕೂದಲನ್ನು ಸರಿ ಮಾಡಿಕೊಂಡವನನ್ನು ಕಂಡು ಎಲ್ಲರೂ ನಕ್ಕು ಬಿಟ್ಟರು. ಹೌದಾ ಅಣ್ಣ, ನಾಳೇನೆ ಕೊಡಿಸು ನನಗೆ ಕೇಳಿದಳು ಕೋಮಲ. ಮೊದಲು ಇಲ್ಲಿಂದ ಎಸ್ಕೇಪ್ ಆಗಬೇಕು ಎಂದುಕೊಂಡವನು ಓಕೆ ಬಂಗಾರಿ ಎಂದು ಹೇಳಿ ಧನ್ವಿತ್ನ ಕೆನ್ನೆಗೆ ಮುತ್ತಿಟ್ಟು ರೂಮ್ಗೆ ಹೋದನು. ಅವನ ಅವಸರ ನೋಡಿ ಜಾಸ್ತಿ ಸ್ಪೀಡ್ ಒಳ್ಳೆಯದಲ್ಲ ಸರ್ ಎಂದು ಎಲ್ಲರೂ ಕೂಗಿದರು. ತಿರುಗಿ ನೋಡಿದವನು ಹಾ ಗೊತ್ತು, ಗುಡ್ ನೈಟ್ ಎಲ್ಲರಿಗೂ ಎಂದು ಹೇಳಿ ಮೆಟ್ಟಿಲು ಹತ್ತಿದನು. ಅವನು ಹೋದ ದಾರಿಯನ್ನು ನೋಡುತ್ತಾ ಎಲ್ಲರೂ ಮುಗುಳ್ನಕ್ಕರು.
ರೂಮ್ಗೆ ಬಂದವನು ಆ ಫೋಟೋ ನೋಡಿದನು. ಏನೋ ನೆನಪಾಗಿ ಮುಗುಳ್ನಕ್ಕವನು ಗಿಟಾರ್ ತೆಗೆದುಕೊಂಡು ಬಾಲ್ಕನಿಗೆ ಬಂದು ನಿಂತನು. ತಂಪು ಗಾಳಿಯನ್ನು ಆಸ್ವಾದಿಸುತ್ತಾ ಗಿಟಾರ್ ಕೈಗೆತ್ತಿಕೊಂಡವನು ಹಾಡಲು ಶುರು ಮಾಡಿದನು. ಅವನ ಹಾಡು ಕೇಳುತ್ತಾ ಮನೆಯವರೆಲ್ಲ ಖುಷಿಯಿಂದ ಮಲಗಲು ಹೊರಟರು. ಕಣ್ಣು ಮುಚ್ಚಿ ಹಾಡುತ್ತಿದ್ದರೆ ಕಣ್ಣ ಮುಂದೆ ಮೂಡಿದ ಚಿತ್ರ ಅವನ ಮುಖದಲ್ಲಿ ಕಿರುನಗೆ ಮೂಡಿಸಿತು. ಅವನ ಹಾಡು ಕೇಳುತ್ತಾ ಬಾನಂಗಳದಲ್ಲಿ ಚಂದ್ರ ಕೂಡ ಮರೆಯಾದನು. ಕಾಲೇಜಿನಲ್ಲಿ ಗಣರಾಜ್ಯೋತ್ಸವ ತಯಾರಿ ಜೋರಾಗಿ ನಡೆಯುತ್ತಿತ್ತು. ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಎಲ್ಲರೂ ಒಂದೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದರು. ರಾಘವ್ ಹಾಡು ಹೇಳಲು ತಯಾರಿ ನಡೆಸುತ್ತಿದ್ದನು. ಸೀತಾ ಭಾಗವಹಿಸು, ಯಾಕೆ ಹೀಗೆ ಮಾಡ್ತೀಯಾ ಎಂದು ವಿಧ ವಿಧವಾಗಿ ಗೆಳತಿಯ ಮನವೊಲಿಸುತ್ತಿದ್ದಳು ಪೂಜಾ. ಗಣರಾಜ್ಯೋತ್ಸವಕ್ಕೆ ಏರ್ಪಡಿಸಿದ್ದ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ರಂಗೋಲಿ ಮತ್ತು ಚಿತ್ರಕಲೆಗಳು ಇದ್ದವು. ಪೂಜಾ ಚಿತ್ರಕಲೆ ಸ್ಪರ್ಧೆಗೆ ಭಾಗವಹಿಸಬೇಕು ಎಂದುಕೊಂಡಿದ್ದಳು ಮತ್ತು ಸೀತಾಗೆ ರಂಗೋಲಿ ಸ್ಪರ್ಧೆಗೆ ಭಾಗವಹಿಸಲು ಹೇಳುತ್ತಿದ್ದಳು. ಸೀತಾಗೆ ಹಿಂಜರಿಕೆ ಸ್ವಭಾವ ಜಾಸ್ತಿ. 10ನೇ ತರಗತಿಯವರೆಗೂ ಸ್ವಂತ ಊರಿನ ಶಾಲೆಯಲ್ಲಿ ಓದಿದ್ದರಿಂದ ಅಲ್ಲಿ ಪಠ್ಯೇತರ ಚಟುವಟಿಕೆಗಳಲ್ಲಿ ತಕ್ಕ ಮಟ್ಟಿಗೆ ಭಾಗವಹಿಸುತ್ತಿದ್ದಳು. ಅವುಗಳಲ್ಲಿ ಪ್ರಬಂಧ ರಚನೆ, ರಸಪ್ರಶ್ನೆ ಇಂಥ ಕಾರ್ಯಕ್ರಮಗಳಷ್ಟೇ. ವೇದಿಕೆ ಮೇಲೆ ಹೋಗಿ ನಿಲ್ಲುವುದು ಎಂದರೆ ಆಗುತ್ತಿರಲಿಲ್ಲ. ಅವಳಿಗೆ ಸ್ಟೇಜ್ ಫಿಯರ್ ಜಾಸ್ತಿ ಮತ್ತು ಗುಂಪಿನಲ್ಲಿ ಗುರುತಿಸಿಕೊಳ್ಳುವುದು ಇಷ್ಟವಿರಲಿಲ್ಲ. ಮೊದಲು ಅಷ್ಟಾದರೂ ಭಾಗವಹಿಸುತ್ತಿದ್ದಳು. PUCಗೆ ಬಂದ ನಂತರ ಅದನ್ನು ನಿಲ್ಲಿಸಿದಳು. ಸುತ್ತಲೂ ಐದಾರು ಊರಿನಿಂದ ವಿದ್ಯಾರ್ಥಿಗಳು ಆ ಕಾಲೇಜಿಗೆ ಬರುತ್ತಿದ್ದರಿಂದ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿತ್ತು. ಅಷ್ಟು ಜನ ಮಧ್ಯೆ ಗುರುತಿಸಿಕೊಳ್ಳಲು ಇಷ್ಟವಿಲ್ಲದ ಸೀತಾ ಯಾವುದೇ ಕಾರ್ಯಕ್ರಮಗಳಲ್ಲೂ ಭಾಗವಹಿಸದೆ ಬರೀ ಓದುವುದರಲ್ಲಿ ಮಾತ್ರ ತೊಡಗಿಕೊಂಡಿದ್ದಳು. ಎಷ್ಟೇ ಓದಿದರೂ ಆತ್ಮವಿಶ್ವಾಸ ಬೆಳೆಯಬೇಕೆಂದರೆ ಇತರ ಚಟುವಟಿಕೆಗಳಲ್ಲೂ ಭಾಗವಹಿಸುವುದು ಮುಖ್ಯ. ಅದನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದ ಸೀತಾಗೆ ಆತ್ಮವಿಶ್ವಾಸದ ಮಟ್ಟ ಕೂಡ ಕಡಿಮೆಯಾಗಿತ್ತು. ಬರೀ ಓದು ಓದು ಎನ್ನುವ ಗೆಳತಿಯ ಮನವೊಲಿಸಲು ಪ್ರಯತ್ನಿಸಿ ಸೋತಿದ್ದಳು ಪೂಜಾ. ಆದರೆ ಈಗ ಡಿಗ್ರಿ ಓದುತ್ತಿರುವುದು. ಈ ಕ್ಷೇತ್ರದಲ್ಲಿ ಆತ್ಮವಿಶ್ವಾಸ ಎಂಬ ಮುಖ್ಯ. ಮಾರ್ಕ್ಸ್ಗಳಿಗಿಂತ ಕೌಶಲ್ಯ ಮುಖ್ಯ. ಪ್ರತಿಭೆ ಇದ್ದರೂ ಉಪಯೋಗಿಸಿಕೊಳ್ಳದ ಗೆಳತಿಯನ್ನು ಒಪ್ಪಿಸಿ ಭಾಗವಹಿಸುವಂತೆ ಮಾಡುತ್ತೇನೆ ಎಂದು ಛಲ ತೊಟ್ಟಿದ್ದಳು ಪೂಜಾ. ಪ್ಲೀಸ್ ಸೀತಾ ಎಂದು ಗೋಗರೆಯುತ್ತಿರುವ ಗೆಳತಿಯನ್ನು ಕಂಡು ಪೂಜಾ ಹಠ ಮಾಡಬೇಡ ಪ್ಲೀಸ್, ನಾನಂತೂ ಯಾವುದರಲ್ಲೂ ಭಾಗವಹಿಸಲ್ಲ, ತುಂಬ ಜನ ಇರುತ್ತಾರೆ, ನೀನು ಭಾಗವಹಿಸು, ನನಗೆ ಬಲವಂತ ಮಾಡಬೇಡ ಎಂದು ಹೇಳಿ ಬುಕ್ ಹಿಡಿದು ಕುಳಿತಳು ಸೀತಾ. ನನಗೆ ನಿನ್ನಷ್ಟು ಚೆನ್ನಾಗಿ ರಂಗೋಲಿ ಹಾಕೋಕೆ ಬಂದಿದ್ರೆ ಅದರಲ್ಲೂ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಸೀತಾ, ನನ್ನ ಮಾತು ಕೇಳು, ಪದೇ ಪದೇ ಅದನ್ನೇ ಹೇಳುತ್ತಿದ್ದಳು ಪೂಜಾ. ಸರಿ ಸೀತಾ, ನಿನ್ನಿಷ್ಟ. ತುಂಬ ಹೊತ್ತಿನಿಂದ ಅವರ ಮಾತು ಕೇಳಿದ ಗೀತಾ ಹೊರಡಲು ಅಣಿಯಾಗಿ ನುಡಿದಳು. ಅಕ್ಕ ಎಲ್ಲಿಗೆ ಹೋಗ್ತೀರಾ ಎಂದು ಕೇಳಿದ ಪೂಜಾಗೆ ನಮ್ಮ ಕ್ಲಾಸ್ನಿಂದ ಡ್ಯಾನ್ಸ್ ಇದೆ, ನಾನು ಮಾಡ್ತೀನಿ ಎಂದು ಹೇಳಿ ಸೀತಾ ಇನ್ನೊಮ್ಮೆ ಯೋಚನೆ ಮಾಡು ಎಂದು ಹೇಳಿ ಹೋದಳು. ನೋಡು, ಅಕ್ಕ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ನೀನು ಕೂತ್ಕೊಂಡು ರಂಗೋಲಿ ಹಾಕೋಕೆ ಅಳ್ತೀಯ ಎಂದು ಹೇಳುತ್ತಾ ಮತ್ತೆ ಶುರು ಮಾಡಿದಳು ಪೂಜಾ. ತುಂಬ ಹಠ ಮಾಡ್ತಾಳೆ, ಮೇ ಬಿ ಅವಳಿಗೆ ಭಯ ಜಾಸ್ತಿ ಅನಿಸುತ್ತೆ. ಸೀತಾಳ ಕುರಿತು ಸನ್ನಿಧಿಯ ಜೊತೆ ಮಾತನಾಡುತ್ತಾ ಬರುತ್ತಿದ್ದಳು ಗೀತಾ. ಹೌದು, ಅವಳು ಮಾತನಾಡುವುದು ನೋಡಿದರೆ ಗೊತ್ತಾಗುತ್ತೆ, ತುಂಬ ಮೆತ್ತಗೆ ಮಾತಾಡ್ತಾಳೆ, ನಾಚಿಕೆ ಜಾಸ್ತಿ, ಈಗಿನ ಕಾಲದಲ್ಲಿ ಹೀಗಿದ್ದರೆ ತುಂಬ ಕಷ್ಟ ಹೇಳಿದಳು ಸನ್ನಿಧಿ.
ಹೌದು, I think ಅವಳು ಏನೇ ಹೇಳಿದರೂ ಪಾರ್ಟಿಸಿಪೇಟ್ ಮಾಡೋದು ಕಷ್ಟ ಎಂದು ಮಾತನಾಡುತ್ತಾ ತಮ್ಮ ಕ್ಲಾಸ್ನವರ ಬಳಿ ಬಂದರು. ಅವರ ಮಾತುಕತೆ ಕೇಳಿದ ರಾಘವ್, ಯಾರು ಪಾರ್ಟಿಸಿಪೇಟ್ ಮಾಡಲ್ಲ ಎಂದು ಪ್ರಶ್ನಿಸಿದನು. ಸೀತಾ ಎಂದು ಹೇಳಿದಳು ಸನ್ನಿಧಿ. ಸೀತಾನ? ಗೊತ್ತಿಲ್ಲದವನಂತೆ ಅದು ಯಾರು ಎಂದು ಪ್ರಶ್ನಿಸಿದನು. ಅದೇನಪ್ಪ ಸೀತಾ, ನಿನ್ನೆ ಲೈಬ್ರರಿಯಲ್ಲಿ ನೋಡಲಿಲ್ಲವಾ ಹೇಳಿದ ಗೀತಾಳ ಮಾತು ಕೇಳಿ ಸೀತಾ ಎಷ್ಟು ಚೆನ್ನಾಗಿದೆ ಹೆಸರು, ಹಾಗೆ ಕರೆಯಬೇಕು ಎಂದುಕೊಂಡವನು ಸೀತಾ ಎಂದು ಮತ್ತೊಮ್ಮೆ ಉಸುರಿಕೊಂಡನು. ಸೀತಾಳ ಸ್ವಭಾವದ ಬಗ್ಗೆ ಪೂರ್ತಿಯಾಗಿ ವಿವರಿಸಿದಳು ಗೀತಾ. ಅವಳ ಮಾತು ಕೇಳಿ ಸ್ವಲ್ಪ ಹೊತ್ತು ಯೋಚಿಸಿದ ರಾಘವ್, ನೀವು ಪ್ರಾಕ್ಟೀಸ್ ಮಾಡ್ತಾ ಇರಿ, ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಸೀದಾ ಹೊರಗಡೆ ಗಾರ್ಡನ್ಗೆ ಬಂದನು. ಎಲ್ಲರೂ ಕಾರ್ಯಕ್ರಮದ ತಯಾರಿಯಲ್ಲಿ ತೊಡಗಿದ್ದರಿಂದ ಗಾರ್ಡನ್ ಖಾಲಿಯಾಗಿತ್ತು. ಅಲ್ಲಿಲ್ಲಿ ಒಂದು ನಾಲ್ಕು ಜನ ಕುಳಿತಿದ್ದರು. ದೂರದಲ್ಲಿ ಮರದ ಅಡಿ ಬೆಂಚ್ನಲ್ಲಿ ಕುಳಿತಿದ್ದರು ಸೀತಾ ಮತ್ತು ಪೂಜಾ. ಸೀತಾ ಪ್ಲೀಸ್ ಪೂಜಾ ಗೋಗರೆಯುತ್ತಿದ್ದರೂ ಸುಮ್ಮನೆ ಬುಕ್ ಹಿಡಿದು ಕುಳಿತಿದ್ದಳು ಸೀತಾ. ಅವರ ಬಳಿ ಬಂದು ನಿಂತನು ರಾಘವ್. ಹಾಯ್ ಎಂದು ಹೇಳಿದವನನ್ನು ತಲೆ ಎತ್ತಿ ನೋಡಿದರು. ಹಾಯ್ ಎಂದು ಹೇಳಿದ ಇಬ್ಬರನ್ನು ಕಂಡು ಮುಗುಳ್ನಕ್ಕವನು ಸ್ವಲ್ಪ ಈ ಕಡೆ ಬನ್ನಿ ಎಂದು ಪೂಜಾಗೆ ಹೇಳಿದನು. ಅವನ ಮಾತು ಕೇಳಿ ಎದ್ದು ಬಂದಳು ಪೂಜಾ. ಮಧ್ಯೆ ಸ್ವಲ್ಪ ಜಾಗ ಬಿಟ್ಟು ಸೀತಾಳ ಪಕ್ಕ ಕುಳಿತನು. ಅವನನ್ನೇ ವಿಚಿತ್ರವಾಗಿ ನೋಡಿದ ಸೀತಾ ಸುತ್ತಮುತ್ತ ನೋಡಿದಳು. ಅವಳ ರೀತಿ ನಸುನಕ್ಕು ಯಾರಾದರೂ ನೋಡಿದರೆ ಅಂತ ನೋಡ್ತಾ ಇದ್ದೀರಾ? ನೋಡಲಿ ಬಿಡಿ, ಅವರ ಕಣ್ಣು ಅವರ ಇಷ್ಟ. ಮೊದಲು ಯಾರು ಏನು ಅನ್ಕೊಂತಾರೆ ಅನ್ನೋ ಯೋಚನೆ ಬಿಡಿ, ಆಗ ಎಲ್ಲ ಸರಿಯಾಗುತ್ತೆ. ನಮ್ಮನ್ನು ನೋಡಿ ನಾಲ್ಕು ಜನ ಮಾತಾಡ್ತಾರೆ ಅಂದರೆ ನಾವು ಬೆಳೀತಾ ಇದ್ದೀವಿ ಅಂತ ಅರ್ಥ. ಪಾಸಿಟಿವ್ ಆಗಿ ಮಾತಾಡಿದರೆ ಖುಷಿಪಟ್ಟು ಮುಂದೆ ಹೋಗಬೇಕು. ನೆಗೆಟಿವ್ ಆಗಿ ಮಾತನಾಡಿದರೆ ಅದನ್ನೇ ಸ್ಫೂರ್ತಿಯಾಗಿ ತಗೋಬೇಕು ಅಷ್ಟೇ. ಇನ್ನು ಅಪಹಾಸ್ಯ ಮಾಡಿ ಮಾತನಾಡಿದರೆ ನಾಯಿ ಬೊಗಳಿದರೆ ದೇವಲೋಕ ಹಾಳಾಗಲ್ಲ ಅಂದ್ಕೊಂಡು ಮುಂದೆ ಹೋಗಬೇಕು. ದೊಡ್ಡವರು ಹೇಳಿಲ್ವಾ, ಸಾಧಿಸುವವರೆಗೂ ಕಿವುಡನಾಗಿರು, ಸಾಧಿಸಿದ ನಂತರ ಮೂಕನಾಗಿರು ಅಂತ. ಅದನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಅರ್ಥ ಆಯ್ತಾ? ಬಿ ಕಾನ್ಫಿಡೆಂಟ್ ಸೀತಾ ಎಂದು ಹೇಳಿದನು. ಅದು ಇದನ್ನೆಲ್ಲ ನನಗೆ ಯಾಕೆ ಹೇಳ್ತಾ ಇದ್ದೀರಾ ಅರ್ಥವಾಗದೆ ಪ್ರಶ್ನಿಸಿದವಳನ್ನು ಪೂಜಾ ಕಡೆ ನೋಡಿದನು. ಅವನ ನೋಟ ಅರ್ಥೈಸಿಕೊಂಡು, ಯಾಕೆಂದರೆ ಯಾವುದರಲ್ಲೂ ಭಾಗವಹಿಸಲ್ಲ ಅಂತ ಕೂತಿದ್ದೀಯಲ್ಲ ಅದಕ್ಕೆ ಎಂದಳು ಪೂಜಾ. ಇದು ಇವರಿಗೆ ಹೇಗೆ ಗೊತ್ತು ಎಂದು ಯೋಚಿಸುತ್ತಿದ್ದವಳನ್ನು ಕಂಡು, ಅದು ನನಗೆ ಹೇಗೋ ಗೊತ್ತಾಯಿತು. ಈಗೇನು ನೀವು ಪಾರ್ಟಿಸಿಪೇಟ್ ಮಾಡ್ತೀರೋ ಇಲ್ವೋ ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದನು. ಅವನ ನೋಟ ಎದುರಿಸಲಾರದೆ ತಲೆ ತಗ್ಗಿಸಿದವಳು ಅದು ಎಂದು ರಾಗ ಹೇಳಿದಳು. ನೋಡು, ಟ್ಯಾಲೆಂಟ್ ಇದೆ ಅಂದ ಮೇಲೆ ಅದನ್ನು ಯೂಸ್ ಮಾಡ್ಕೊಬೇಕು. ಅಕಸ್ಮಾತ್ ಏನಾದರೂ ಸೋತರೆ ಯಾಕೆ ಸೋತಿದ್ದು ಅಂತ ಯೋಚನೆ ಮಾಡು, ಅದನ್ನು ಬದಲಾಯಿಸಿಕೊ, ಮುಂದೆ ಖಂಡಿತ ಗೆದ್ದೇ ಗೆಲ್ತೀಯ, ಇಷ್ಟು ಮಾತ್ರ ಹೇಳಬಲ್ಲೆ ಎಂದು ಹೇಳಿದನು. ಸಲುಗೆಯಿಂದ ಬಹುವಚನ ಏಕವಚನಕ್ಕೆ ಬದಲಾಗಿತ್ತು. ಅದನ್ನು ಗಮನಿಸಿದ ಸೀತಾ ಆಶ್ಚರ್ಯದಿಂದ ನೋಡಿದರೆ ಪೂಜಾಗೆ ಏನು ವ್ಯತ್ಯಾಸ ಅನಿಸಲಿಲ್ಲ. ಹೇಳು ಸೀತಾ, ಪಾರ್ಟಿಸಿಪೇಟ್ ಮಾಡ್ತೀಯಾ? ಮುಂದುವರೆಯುವುದು. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.